ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಅದು ಪ್ರಾಬ್ಲಮ್ ಆಗೈತೆ ಸರ್.
ಹಲೋ.
ಹೇಳಿರಿ ಸರ್.
ಒಂದು ಟಾಟಾ ಸುಮೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಎಷ್ಟು ಮಾಡಲು?
2013 ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
Owner third owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಇನ್ಸೂರೆನ್ಸ್ ಒಂದು ಮುಗ್ದೈತೆ ಸರ್ ಮೊನ್ನೆ.
ಹಲೋ. ಹಾಂ.
ಅದನ್ನು ಬೇಕಾದ್ರೆ ಅವ್ರು ಕಟ್ಕೋತ್ನಂದ್ರೆ ಕಟ್ಕೊಳಿ ಸರ್, ಇಲ್ಲಾಂದ್ರೆ ಕಟ್ಟಿ ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 2,82,000 ಆಗೈತೆ ಸರ್.
ಟೈರ್ಗಳು?
ಟೈರ್ ಮುಂದಿನ ಎರಡು ಮೊನ್ನೆ ಹಾಕ್ಸಿವಿ ಸರ್ ಹೊಸವು, ಹಿಂದಿನ ಒಂದು 40% ಅದಾವೆ ಸರ್ ಅಷ್ಟೇ.
ಹಾಂ. ಎಷ್ಟು ಸೀಟರ್ ಗಾಡಿ ಇದು?
ಸರ್, ಮೈಲೇಜ್ 16 ಬರುತ್ತೆ ಸರ್.
7 ಸೀಟರ್ ಇದು, 10 seater?
9+1 sir.
9+1.
ಹಾಂ ಸರ್.
ಓಕೆ ಓಕೆ, ಎಲ್ಲೈತೆ ಲೊಕೇಶನು?
ಸರ್, ಮಹಾಲಿಂಗಪುರ ಲೊಕೇಶನ್, ಮಹಾಲಿಂಗಪುರದಲ್ಲಿ ಐತೆ ಸರ್, ಬಾಗಲಕೋಟೆ ಜಿಲ್ಲಾ, ಮುಧೋಳ ತಾಲೂಕು, ಮಹಾಲಿಂಗಪುರ.
ಹಾಂ ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಗುಡ್ ಕಂಡೀಷನ್ ಐತೆ ಸರ್. ಬೇಕಾದಂಗೆ ಅವ್ರು ಮೇಸ್ತ್ರಿ ಕರ್ಕೊಂಡು ಬಂದು ಹೊಡೆದಾಡಿ ನೋಡಿ ತೊಗೊಳಿ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದೆಲ್ಲ ಹಾಕ್ಸಿದ್ರೆ?
ಮ್ಯೂಸಿಕ್ ಪ್ಲೇಯರ್ ಅದು ಸ್ವಲ್ಪ ಹಾಳಾಗೈತೆ ಸರ್, ಮೊನ್ನೆ ವೈರಿಂಗ್ ಕಟ್ ಆಗೈತೆ ರೀ.
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಇಲ್ಲ ಸರ. AC full condition ಐತೆ ಸರ್, AC ಐತಿ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
16 ಬರುತ್ತೆ ಸರ್, 2013 ಮಾಡಲ್ಲ.
ಹ್ಞೂ.
16 ಮೈಲೇಜ್ ಬರುತ್ತೆ. AC full condition ಐತಿ.
ಹಾಂ.
ಪವರ್ ಸ್ಟೇರಿಂಗ್ ಐತೆ ಸರ್, ಮ್ಯಾನ್ಯುವಲ್ ವಿಂಡೋ ಅದಾವೆ ರೀ.
ಹಾಂ.
ಇಷ್ಟು ಐತೆ ಸರ್.
ಲೊಕೇಶನ್ ಇಲ್ಲ ಅಂದ್ರೆ ಗಾಡಿ ಇರೋದು?
Mahalingapura sir.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
235 sir.
235?
ಹಾಂ ಸರ್.
2,35,000ನಾ?
ಹಾಂ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್, ಅಷ್ಟು ಅಂತ ಏನಿಲ್ಲ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಅದ ಸರ್, ಅವ್ರು ಬಂದು ಕಸ್ಟಮರ್ ನೋಡಲಿ, ಹೊಡೆದಾಡಲಿ, ಸ್ವಲ್ಪ ನೀವು ಏನು ಹೇಳ್ತೀರಿ ಅದಕ್ಕೆ ನೋಡಿ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಹ್ಞೂ. ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir, okay, ಕೊಡ್ತೀವಿ.
Thank you.
Okay sir.